ಮುಂದೆ ಈ ನಾಡಿಗೆ ಇನ್ನಷ್ಟು ಸೇವೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ ಜನರು ಅಂತೇಳಿ ಸೇವೆ ಮುಖಾಂತರ ಶುಭಾಶಯ ಕೋರ್ತಾ ಇದ್ವಿ.
ಒಂದು 15 ಜನಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇವತ್ತು ಉಚಿತವಾಗಿ ಕೊಡುವಂಥ ಕೆಲಸ ಮಾಡಿದ್ದೀವಿ. ಮತ್ತೆ ಬಡ ಹೆಣ್ಮಕ್ಳಿಗೆ ಸೀರೆ ಕೊಡೋಂಥದ್ದು.
ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಭಗವಂತ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನ ಹುದ್ದೆ ಸಿಗಲಿ ಅಂತೇಳಿ ನಮ್ಮೆಲ್ಲರ ಆಸೆ.
ಮಾಜಿ ಸಂಸದರು, ಬಮೂಲ್ ಅಧ್ಯಕ್ಷರಾದ DK ಸುರೇಶ್ ಅವರ ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣವಾಗಿ ಇಲ್ಲೆಲ್ಲ ಆಚರಣೆ ನಡೀತಾ ಇದೆ. ಇದ್ರ ಬಗ್ಗೆ
ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೀತದೆ. ರಾಜ್ಯ ಮಟ್ಟದಲ್ಲೂ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳು ಮಾಡ್ತಾವ್ರೆ. ಇವತ್ತು ನಮ್ಮೆಲ್ಲ ಬ್ಯಾನರು ಅದು ಇದು ಅಂತೇಳಿ ದುಂದು ವೆಚ್ಚ ಮಾಡೋದು ಬದಲು ಅವಶ್ಯಕತೆ ಇರೋರಿಗೆ ಸೇವಾ ಕಾರ್ಯಗಳು ಮಾಡಬೇಕು ಅಂತೇಳಿ ಬೆಗರ್ಸ್ ಕಾಲೋನಿಲಿರ್ತಕ್ಕಂಥವ್ರಿಗೆ ಇವತ್ತು ಬಟ್ಟೆ, ಹಣ್ಣು ಹಂಪಲು ಕೊಟ್ಟಿರೋದಿರ್ಬೋದು. ಇಲ್ಲಿ ವಿಶೇಷ ಚೇತನರಿಗೆ ಎಲೆಕ್ಟ್ರಿಕ್ ವೆಹಿಕಲ್ ಕೊಟ್ಟಿರೋಂಥದ್ದು ಇರ್ಬೋದು, ಬಡ ಹೆಣ್ಮಕ್ಳಿಗೆ ಸೀರೆ ಕೊಡೋಂಥದ್ದು ಇರ್ಬೋದು. ಸಂಜೆ ಲಗ್ಗೆರೆಯಲ್ಲಿ ವಿಶೇಷ ಚೇತನ 150 ಕುಟುಂಬಗಳಿಗೆ ಅವರಿಗೆ ಒಂದು ತಿಂಗಳಿಗೆ ಸಾಕಾಗುವಷ್ಟು ದಿನಸಿ ಕಿಟ್ಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆಯೇ ಒಂದು 150ಕ್ಕೂ ಹೆಚ್ಚಿನ ಜನರಿಗೆ I check ಮಾಡಿಸಿದ್ವಿ ಭಾನುವಾರ. ಅದರದ್ದು ಕನ್ನಡಕವನ್ನು ಸಹ ಇವತ್ತು ಲಗ್ಗೆರೆಯಲ್ಲಿ ಕೊಡ್ತಾಯಿದ್ದೀವಿ. ಹಿಂಗೆ ಎಲ್ಲ ಕಡೆಯೂ ಇವತ್ತು ಈ ಭಾಗದಲ್ಲಿ ನಮ್ಮ ವೇಲಣ್ಣ, ಉಮೇಶ್ ಗೌಡರು, ನಮ್ಮ ಪುಟ್ಟರಾಜ್ ಅವರು ಅವರೆಲ್ಲ ನಾಯಕತ್ವದಲ್ಲಿ ಒಂದು ನಂದಿನಿ ಹೋಟೆಲ್ ಸೇವೆ ಮಾಡಿದ್ರೆ, ಲಗ್ಗೆರೆಯಲ್ಲಿ ನಮ್ಮ ಶ್ರೀಮತಿ ಕಾರ್ಪೊರೇಟರ್ ಮಂಜುಳಾ ಅವರು ಮತ್ತು ನಮ್ಮ ಸಿದ್ದೇಗೌಡರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗ್ತಾದೆ. ಅಲ್ಲಿ ಕೊಟ್ಟಿಗೆಪಾಳ್ಯದಲ್ಲಿ ನಮ್ಮ ಅಮ್ಮರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಅವರುಗಳು ಮಾಡಿದ್ದಾರೆ. ಹೀಗೆ ಎಲ್ಲ ಭಾಗದಲ್ಲೂ ಸೇವಾ ಕಾರ್ಯಗಳನ್ನು ಮಾಡಿ ಅವರಿಗೆ ಜನರ ಆಶೀರ್ವಾದ ಇರಲಿ, ಮುಂದೆ ಈ ನಾಡಿಗೆ ಇನ್ನಷ್ಟು ಸೇವೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ ಜನರು ಅಂತೇಳಿ ಎಲ್ಲರೂ ಸಹ ಅವ್ರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರೋದನ್ನು ಸೇವೆ ಮುಖಾಂತರ ಶುಭಾಶಯ ಕೋರ್ತಾಯಿದ್ವಿ.
ಇದೇ ಸಂದರ್ಭದಲ್ಲಿ ಸುಮಾರು ಜನ ಕಾರ್ಯಕರ್ತರು DK Shivakumar ಅವರು CM ಆಗಬೇಕು ಅಂತ ಹೇಳ್ತಿದ್ದಾರೆ.
ಅದು ನಮ್ಮ ಮಟ್ಟಕ್ಕಲ್ಲ, ನಾವು ಹೇಳಿದ ತಕ್ಷಣ ನಾವೇನೂ ಆಗೋದಿಲ್ಲ. ಆದರೆ ನಾವೆಲ್ಲ ಪಕ್ಷಕ್ಕೆ ಬಂದು ಕೆಲಸ ಮಾಡಿದರೆ DK Shivakumar CM ಆಗ್ತಾರೆ ಅಂತೇಳಿ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಥರ ಸಾವಿರಾರು ಜನ ಬೇರೆ ಪಕ್ಷಗಳನ್ನು ತೊರೆದು DK Shivakumar ನಂಬಿಕೊಂಡು ಅವರೇನೋ ಆಗ್ತಾರೆ ಅಂತೇಳಿ, ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರೆಲ್ಲ ಒಟ್ಟುಗೂಡಿ ಕೆಲಸ ಮಾಡಿದ್ರಿಂದ JDS 19 ಸ್ಥಾನಕ್ಕೆ ಇಳಿತು. ಇಲ್ಲಾಂದರೆ JDS 50 ಸ್ಥಾನ ಗೆಲ್ಲಬೇಕಾಗಿತ್ತು. JDS ಕೆಳಹಂತಕ್ಕೆ ಹೋಗಿದ್ದೇ ನಮ್ಮ ಸಮುದಾಯದ ನಾಯಕರು ಮುಖ್ಯಮಂತ್ರಿಗಳಾಗಲಿ ಅಂತೇಳಿ 45 ವರ್ಷ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಅವರು ಆಗಬೇಕಾಗಿದ್ದು ಎಲ್ಲರ ಆಸೆನೂ ಇದೆ, ಪಕ್ಷನೂ ಸಹ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ನಮ್ಮ ಆಸೆಗಳೆಲ್ಲರದ್ದು ಅದಿದೆ.
ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್ ಶುಭ ಸಂದರ್ಭ?
ಸರ್, ಇವತ್ತು ನಮ್ಮ ನಾಯಕರು DK ಸುರೇಶ್ ಅವರು ನಮ್ಮ ರಾಜ್ಯದ ಮಟ್ಟದಲ್ಲಿ ತಗೊಂಡಂದ್ರೆ 28 ಜನ ಏನು MPಗಳಿದ್ದಾರೆ, ಅಷ್ಟು ಜನಕ್ಕನೇ ಅತಿ ಅತಿ ಹೆಚ್ಚಿನ ಜನ ಸೇವೆ ಮಾಡುವಂಥದ್ದಲ್ಲಿ ಮುನ್ಸೂಚನೆಯಲ್ಲಿರುವಂಥ ಒಬ್ಬ ನಾಯಕರು. ಹಂಗಾಗಿ ಅವರ ಹುಟ್ಟುಹಬ್ಬ ನಮ್ಮ ಮಾಡೋದಕ್ಕೆ ನಮಗೆ ಒಂಥರ ಸಂತೋಷ. ಇದರಲ್ಲಿ ಕೆಲವೊಂದು ಏನೇ ನಾವು ಹುಟ್ಟುಹಬ್ಬ ಮಾಡಿ ಬೇರೆ ಕೇಕ್ ಕಟ್ ಮಾಡೋವಂಥದ್ದು, ಪಾರ್ಟಿ ಮಾಡೋವಂಥದ್ದು ಅದು ಅರ್ಥಪೂರ್ಣ ಆಗಲ್ಲ. ಬಡವ್ರಿಗೆ ಏನಾದರೂ ಸೇವೆ ಮಾಡಿ ಅದ್ರಲ್ಲಿ ಬರೋಂಥ ಪುಣ್ಯ ನಮ್ಮ DK Suresh, DK Shivakumar sir ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಭಾಗದಲ್ಲಿ ಇರುವಂಥ ಅಂಗವಿಕಲರನ್ನು ಗುರುತಿಸಿ, ಸುಮಾರು ಒಂದು 15 ಜನ ಅಂಗವಿಕಲರನ್ನು ಗುರುತಿಸಿ ನಮಗೆ ಒಂದು ಸಂಘ ಸಂಸ್ಥೆಗಳು, ನಮ್ಮ ಸ್ನೇಹಿತರುಗಳು ಅವ್ರ ಸಹಾಯದೊಂದಿಗೆ ಒಂದು 15 ಜನಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ಸು ಇವತ್ತು ಉಚಿತವಾಗಿ ಕೊಡುವಂಥ ಕೆಲಸ ಮಾಡಿದ್ದೀವಿ. ಮತ್ತು ಬಡ ಹೆಣ್ಮಕ್ಳಿಗೆ ಸೀರೆ ಕೊಡೋಂಥದ್ದು, ಸಿಹಿ ಹಂಚೋದು, ಈ ಥರ ಕಾರ್ಯಕ್ರಮಗಳು ಮಾಡಿದ್ದೀವಿ. ಯಾಕಂದರೆ ಬಡವರು ಏನೋ ತಗೊಂಡೆ ನಮ್ಗೆ ಒಳ್ಳೇದಾಯ್ತಪ್ಪ ಅಂದಾಗ ಆ ಪುಣ್ಯ ನಮ್ಮ ನಾಯಕರುಗಳಿಗೆ ಸೇರಬೇಕು ಅನ್ನೋದು ಉದ್ದೇಶದಿಂದ ಈ ಕೆಲಸವನ್ನು ಮಾಡಿದ್ದೀವಿ. ಮುಂದೆ ದಿವಸಗಳಲ್ಲೂ ಇದೇ ರೀತಿಯಲ್ಲಿ ಏನಾದರೂ ನಮ್ಮ ಸೇವೆ ಮಾಡೋಂಥದ್ದನ್ನ ನಿಟ್ಟಿನಲ್ಲಿ ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಈ ಭಾಗದಲ್ಲಿ ಅತಿ ಹೆಚ್ಚಿನ ಶಕ್ತಿಶಾಲಿಯಾಗಿ ಅದನ್ನು ಮಾಡಬೇಕು ಅನ್ನೋದು ನಮ್ಮ ಗುರಿ. ಅದು ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್, ಇದೇ ಸಂದರ್ಭದಲ್ಲಿ DK Shivakumar ಅವರು CM ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ ಬಹಳಷ್ಟು ಜನ ಅಪೇಕ್ಷೆ ಪಡ್ತಾರೆ, ತಮ್ಮ ಒಂದು ಅಭಿಪ್ರಾಯ
ಸರ್, ಇದರಲ್ಲಿ ಪ್ರಶ್ನೆನೇ ಇಲ್ಲ, ಹೈಕಮಾಂಡ್ ಅದು ಯೋಚನೆ ಮಾಡಬೇಕು. ಇವತ್ತು 136 ಸೀಟ್ ಒನ್ ಟೈಮಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ಅದು ಈ ರಾಜ್ಯದ ಏನು ಅಧ್ಯಕ್ಷರು ಇರ್ತಾರೆ ಅವ್ರ ನೇತೃತ್ವದ ಎಲೆಕ್ಷನ್ ಆಗುತ್ತೆ. DK Shivakumar ಅವರ ಶ್ರಮ ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಬ್ಬ ಮತದಾರರಿಗೂ ಗೊತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಹೇಳ್ಬೇಕಂದ್ರೆ ಅದರಲ್ಲಿ ಓಪನ್ ಆಗಿ ಹೇಳ್ಕೊಂತೀವಿ, ಅದರಲ್ಲಿ DK ಶಿವಕುಮಾರ್ದೇ 100ಕ್ಕೆ 99% ಅದರಲ್ಲಿ ಅವರ ಶ್ರಮ. ಹಾಗಾಗಿ ಅದನ್ನು ಹಿರಿಯರೆಲ್ಲ ಅರ್ಥ ಮಾಡಿಕೊಂಡು ಆದಷ್ಟು ಬೇಗ DK Shivakumar ಸರ್ಗೆ ಆ ಪದವಿನ ಅಲಂಕಾರ ಮಾಡಿಕೊಡ್ಬೇಕು ಅಂತೇಳಿ ನಾವು ಹೈಕಮಾಂಡ್ಗೆ ಅದನ್ನು ಒತ್ತಡ ಅಂತನೂ ಇಲ್ಲ, ಅವ್ರನ್ನ ಬೇಡಿಕೆ ಇಡ್ತೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಏನು ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಪುತ್ರ DK ಸುರೇಶ್ ಅಣ್ಣವರ ಹುಟ್ಟುಹಬ್ಬನ ಇವತ್ತು ನಾವು ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ವೇಲಣ್ಣವರು, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಮಹಿಳಾ ಕಾಂಗ್ರೆಸ್ನ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳು, ಹಾಗೆಯೇ ನಮ್ಮ ನೆಚ್ಚಿನ ನಾಯಕಿಯಾದ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕುಸುಮಾ ಹನುಮಂತರಾಯಪ್ಪನವರು ಹಾಗೂ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಹನುಮಂತರಾಯಪ್ಪನವರು, ನಾವೆಲ್ಲ ಸೇರಿಕೊಂಡು ಇವತ್ತು ನಮ್ಮ DK ಸುರೇಶ್ ಅಣ್ಣವರ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ ಸಿಹಿ ಹಂಚುವ ಮೂಲಕ. ಹಾಗೆಯೇ ನಮ್ಮ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನ ವಿತರಣೆ ಮಾಡೋದು ಮತ್ತು ಬಡ ಜನತೆಗೆ ಇವತ್ತು ನಮ್ಮ ವಾರ್ಡ್ನಿಂದ ನಮ್ಮ ಕಾರ್ಪೊರೇಟರ್ ನೇತೃತ್ವದಲ್ಲಿ ಹೆಣ್ಮಕ್ಳಿಗೆ ಸೀರೆ ವಿತರಣೆ ಕಾರ್ಯಕ್ರಮಗಳು, ಸಿಹಿ ಹಂಚುವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ಅವರು ಆರೋಗ್ಯ, ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಭಗವಂತ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನ ಹುದ್ದೆ ಸಿಗಲಿ ಅಂಥೇಳಿ ನಮ್ಮೆಲ್ಲರ ಆಸೆ ಆಗಿದೆ. ಅದರಿಂದ ಅವ್ರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಲಿ ಅಂತೇಳಿ ನಾವೆಲ್ಲರೂ ಕೇಳ್ಕೊತಾ ಇದ್ದೀವಿ ಸರ್.